ನಮ್ಮೂರಿನ ರೋಡು ನೋಡಿ ಹೀಗಿದೆ. ಎಷ್ಟು ಡೌನ್ ಇದೆ ನೋಡಿ ರೋಡು. ಇದರಲ್ಲಿ ಬರೋಕ್ಕಾಗುತ್ತಾ? ಕಾರೆಲ್ಲ ಬರೋದು ತುಂಬಾನೇ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವಿವತ್ತು ಸುಳ್ಯಕ್ಕೆ ಹೊರಟಿದ್ದೀವಿ. ಸ್ವಲ್ಪ ಮಳೆ ಬಿಟ್ಟಿದೆ ಇವತ್ತು, ಹಾಗಾಗಿ ನಮ್ಮ ಮನೆಯವರು ಇನ್ನೂ ಹೋಗಿಲ್ಲ ಕಣ್ಣೂರಿಗೆ. ಕಣ್ಣೂರಲ್ಲಿ ರೆಡ್ ಅಲರ್ಟ್ ಅಂತೆ, ಹಾಗಾಗಿ ಕಣ್ಣೂರಿಗೆ ಹೋಗಿಲ್ಲ, ಅವರು ಮನೆಯಲ್ಲೇ ಇದ್ದಾರೆ. ಮನೆಯಲ್ಲಿ ತುಂಬ ಕೆಲಸ ಇತ್ತು, ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಮುಗಿಸ್ಕೊಳ್ತಾ ಇದ್ದಾರೆ, ತೋಟದ ಕೆಲಸ ಎಲ್ಲ. ಹಾಗಾಗಿ ಮತ್ತು ಇವತ್ತು ಸುಳ್ಯಕ್ಕೆ ಹೊರಟಿದ್ದೀವಿ ನಾವು. ನಾನು, ನಮ್ಮ ಮನೆಯವರು, ಹಾಗೆಯೇ ದೊಡ್ಡ ಭಾವ ರವಿ ಭಾವ, ಹಾಗೆಯೇ ಚಿನ್ನುನ ಕರ್ಕೊಂಡಿದ್ದೀನಿ. ಚಿಂಟುನ ಕರ್ಕೊಂಡಿಲ್ಲ, ಚಿಂಟುನ ಮಲಗಿಸಿದ್ದೀನಿ. ಅಕ್ಕ ಇದ್ದಾರೆ, ಅಕ್ಕ ನೋಡ್ಕೊಳ್ತಾರೆ ಎದ್ರೆ. ಮತ್ತು ಚಿನ್ನುನ ಯಾಕೆ ಕರ್ಕೊಂಡೆ ಅಂದರೆ, 4-5 ಜನ ಮಕ್ಕಳಾಗ್ತಾರಲ್ಲ, 6 ಜನ ಮಕ್ಕಳಾಗ್ತಾರೆ, ಅಕ್ಕಂಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಮನೇಲಿ, ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಚಿನ್ನುನ ಕರ್ಕೊಂಡೆ. ಅವರೆಲ್ಲರೂ ಜೊತೆ ಸೇರಿದರೆ ಅವರನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ಮತ್ತು ಸುಳ್ಯಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಒಂದು ಸ್ವಲ್ಪ ನಮಗೆ ಪರ್ಚೇಸ್ ಇದೆ, ಹಾಗೆಯೇ ಸ್ವಲ್ಪ ಮುಖ್ಯವಾದ ಕೆಲಸ ಇದೆ ಸುಳ್ಯದಲ್ಲಿ, ಹಾಗಾಗಿ ಸುಳ್ಯಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಇದು ಒಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಅದು ಏನು ಸ್ಪೆಷಾಲಿಟಿ ಅಂತ ಹೇಳಿ ಮುಂದೆ ಹೇಳ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ಕಂಪ್ಲೀಟಾಗಿ ನೋಡಿ. ಓಕೆ, ಹಾಗಾದರೆ ಮತ್ತೆ ಸುಳ್ಯಕ್ಕೆ ಹೋಗ್ತೀವಿ, ಅಲ್ಲಿ ಕೂಡ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಮತ್ತು ನಮ್ಮೂರಿನ ರೋಡು ನೋಡಿ ಹೀಗಿದೆ. ಇನ್ನು ನೋಡಿ ಇಷ್ಟು ಡೌನ್ ಇದೆ, ಡೌನ್ ಫುಲ್ ಡೌನ್ ಇದೆ. ಇಲ್ಲಿ ಎಲ್ಲ ಗಾಡಿ ಹತ್ತೋದು ತುಂಬ ಅಂದರೆ ತುಂಬಾ ಕಷ್ಟ. ಹಾಗಾಗಿ ಕಾರನ್ನು ಕೆಳಗಡೆ ಒಬ್ಬರು ನಮ್ಮ ಮನೆಯವರಿಗೆ ಮಾವ ಆಗ್ತಾರೆ ಒಬ್ಬರು, ಅವ್ರ ಮನೇಲಿ ಇಟ್ಟಿದ್ದೀವಿ. ಅವರು ಸ್ವಲ್ಪ ಇಲ್ಲಿ ಇಡಿ ಪರವಾಗಿಲ್ಲ ಅಂತ ಹೇಳಿದ್ದಾರೆ, ಹಾಗಾಗಿ ಅಲ್ಲಿ ಇಡ್ತೀವಿ ನಾವು. ನೋಡಿ ಮುಂದೆ ರೋಡ್ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಡೌನ್ ಇದೆ ನೋಡಿ ರೋಡು. ಇದರಲ್ಲಿ ಬರೋಕ್ಕಾಗುತ್ತಾ? ಕಾರೆಲ್ಲ ಬರೋದು ತುಂಬಾ ಕಷ್ಟ. ಮತ್ತು ಬೈಕ್ ಎಲ್ಲ ಬರುತ್ತೆ, ಸ್ಕೂಟಿಯೆಲ್ಲ ಹತ್ತಿಸ್ಕೊಂಡು ಬರೋದು ಸ್ವಲ್ಪ ಕಷ್ಟ, ಜೀಪೆಲ್ಲ ಬರುತ್ತೆ ಹಾಗೆ. ಓಕೆ, ಹಾಗಾದರೆ ಸುಳ್ಯಕ್ಕೆ ಹೋಗ್ತೀವಿ, ಅಲ್ಲಿ ಹೋಗಿ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ.
ಹಾಗೆಯೇ ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಫುಲ್ ಬೆಟ್ಟ ಗುಡ್ಡ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ನಮ್ಮ ಒಂದು ಚಿಕ್ಕ ಊರು ಇರುವಂಥದ್ದು, ಒಂದು ಗ್ರಾಮ ಇರುವಂಥದ್ದು. ಅದರ ಮಧ್ಯ ಮಧ್ಯದಲ್ಲಿ ಮನೆಗಳೆಲ್ಲ ಇರುತ್ತೆ. ಅಲ್ಲಿ ಹೋದರೆ ಗೊತ್ತಾಗುತ್ತೆ ಅದು. ಅಲ್ಲಿ ಫುಲ್ ಮಡ್ ರೋಡ್ ಇರುತ್ತೆ, ಅಲ್ಲಿಂದ ಬರೋದು ಸ್ವಲ್ಪ ಕಷ್ಟನೇ. ಮತ್ತು ಮೇಲೆ ಬಂದ ಮೇಲೆ ಸ್ವಲ್ಪ ನಮಗೆ ಮೇನ್ ರೋಡ್ ಸಿಗುತ್ತೆ, ಅಲ್ಲಿ ಬರ್ತಾ ಇದ್ದೀನಿ ಇವಾಗ. ಹಾಗೆಯೇ ಈ ವಿಡಿಯೋದಲ್ಲಿ ಒಂದೆರಡು ಒಳ್ಳೆಯ ವಿಚಾರಗಳನ್ನು ಕೂಡ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನಾವು ಸುಳ್ಯ ತಲುಪಿ ಫಸ್ಟ್ ಕೆಲಸ ಮಾಡಿರುವಂಥದ್ದು ಅಂದರೆ ಮನೆಯಲ್ಲಿ ತೆಂಗಿನಕಾಯಿ ಎಲ್ಲ ಕೊಯ್ದಿದ್ರು, ಹಾಗಾಗಿ ಅದರಲ್ಲಿ ಸಿಕ್ಕಿರುವಂಥ ಕೊಬ್ಬರಿ ಸಿಗುತ್ತಲ್ಲ, ಅದನ್ನು ಕೊಟ್ಬಿಟ್ಟು ಎಣ್ಣೆ ತೊಗೊಳ್ಬೇಕು ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಇಲ್ಲಿ ಎಣ್ಣೆ ತಗೊಳ್ತಾ ಇದ್ದಾರೆ. ಅದಾದಮೇಲೆ ನನಗೆ ಒಂದು ಮುಖ್ಯವಾದ ವಿಚಾರಕ್ಕೋಸ್ಕರ ನನಗೆ ಫೋಟೋಸ್ ಬೇಕಿತ್ತು, ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಫೋಟೋ ತೆಗೆಸ್ಕೊಳ್ಬೇಕು ಅಂತ ಹೇಳಿ ಇಲ್ಲಿ ಫೋಟೋ ಸ್ಟುಡಿಯೋಗೆ ಬಂದಿದ್ದೀನಿ. ಮತ್ತು ಅದು ಫೋಟೋ ಯಾಕೆ ತಗೊಳ್ತಾ ಇದ್ದೀನಿ ನಾನು ಅನ್ನೋ ವಿಚಾರವನ್ನು ಮುಂದೆ ಒಂದು ವಿಡಿಯೋದೊಂದಿಗೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಇಲ್ಲಿ ಫೋಟೋಸ್ ಎಲ್ಲ ತೊಗೊಂಡಾದಮೇಲೆ ಇನ್ನೂ ಸ್ವಲ್ಪ ಶಾಪಿಂಗ್ ಇತ್ತು. ಅಂದರೆ ನನಗೆ ಬಾತ್ ಟವೆಲ್ ಎಲ್ಲ ಬೇಕಿತ್ತು, ಸ್ವಲ್ಪ ಬೇರೆ ಬಟ್ಟೆ ಎಲ್ಲ ಬೇಕಿತ್ತು. ಹಾಗಾಗಿ ಇಲ್ಲಿ ಬಟ್ಟೆ ಶಾಪಿಗೆ ಬಂದುಬಿಟ್ಟು ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀವಿ ಇವಾಗ. ಅದು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಹೋಟೆಲ್ಗೆಲ್ಲ ಹೋಗಿ ಟೀ ಎಲ್ಲ ಕುಡ್ಕೊಂಡು ಮತ್ತೆ ನೋಡಿ ನಾವು ಬಂದಿರುವಂಥದ್ದು ನರ್ಸರಿಗೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಒಂದು ಒಳ್ಳೆ ವಿಚಾರವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಮತ್ತು ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ವಿಡಿಯೋ ಅಂತ ಹೇಳಿಬಿಟ್ಟು. ಹಾಗೆಯೇ ಕೆಲವು ಅಂದರೆ ಗಿಡ ಪ್ರಿಯರಿಗೆ ಅಂದರೆ ರೈತರಿಗೆಲ್ಲ ಇದು ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದರೆ ನಾವು ಸ್ವಲ್ಪ ಗಿಡ ಎಲ್ಲ ಪರ್ಚೇಸ್ ಮಾಡೋದಿತ್ತು. ಅಡಿಕೆ ಗಿಡ ಆಗಿರ್ಬೋದು, ಗೇರ್ ಹಣ್ಣು ಬರುತ್ತಲ್ಲ ಅದು ಪರ್ಚೇಸ್ ಮಾಡೋದಿತ್ತು. ಮತ್ತು ಬೇರೆ ಬೇರೆ ಏನೆಲ್ಲ ಸಿಗುತ್ತೋ ನೋಡೋಣ, ಏನು ತೊಗೊಳ್ಬೇಕು, ಇಷ್ಟ ಆದರೆ ಎಲ್ಲ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದಿದ್ವಿ. ಹಾಗೆ ಇಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಬಂದಿದ್ವಿ. ನೋಡಿ, ಇದು ಸುಳ್ಯದಲ್ಲಿರುವಂತಹ ಒಂದು ನರ್ಸರಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ನೋಡ್ತಾ ಇದ್ದಾರೆ ಯಾವ ಗಿಡ ಎಲ್ಲ ತಗೊಳ್ಬೇಕು ಅಂತ. ಸ್ಟಾರ್ಟಿಂಗ್ ಅವರು ತಗೊಂಡಿರುವಂಥದ್ದು ಗೇರ್ ಗಿಡ, ಗೇರ್ ಹಣ್ಣು ಬರುತ್ತಲ್ಲ ಅದರ ಗಿಡ ತಗೊಂಡಿದ್ದು. ಅದು ಕಸಿ ಅಂತ ಹೇಳ್ತಾರೆ. ಕಸಿ ಅಂತ ಹೇಳಿದರೆ ಬೇಗ ಅದು ಫಲ ಕೊಡುತ್ತೆ, ಒಂದು 2-3 ವರ್ಷದಲ್ಲಿ ಅದು ಫಲ ಕೊಡುತ್ತೆ. ಮತ್ತು ಚಿಕ್ಕ ಗಿಡ ಇರುತ್ತೆ, ಹಾಗಾಗಿ ಅದನ್ನು ನೋಡಿ ತಗೊಳ್ತಾ ಇದ್ದಾರೆ. ಇಲ್ಲ ಬೇರೆ ಗಿಡ ಹಾಕಿದರೆ ನಾವೇ ಮನೇಲಿ ರೆಡಿ ಮಾಡ್ಬೋದು, ಬೀಜ ಹಾಕಿ ಗಿಡ ಮಾಡ್ಬೋದು. ಅದು ತುಂಬ ಜಾಗ ಬೇಕು, ಅದಕ್ಕೆ ತುಂಬ ಜಾಗನೂ ಬೇಕು, ಮತ್ತು ತುಂಬ ಎತ್ತರ ಆಗುತ್ತೆ ಮರ ಆದಮೇಲೆ. ಇದೆಲ್ಲ ಚಿಕ್ಕ ಚಿಕ್ಕ ಗಿಡಗಳಿರುವಲ್ಲೇ ನಮಗೆ ಫಲ ಕೊಡುವಂತಹ ಒಂದು ಗಿಡಗಳು, ಹಾಗಾಗಿ ಕಸಿನೇ ಬೇಕು ಅಂತ ಹೇಳ್ಬಿಟ್ಟು ನೋಡಿ ತಗೊಳ್ತಾ ಇದ್ದಾರೆ.
ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟೊಂದು ಗಿಡಗಳಿದ್ದಾವೆ ಅಲ್ವಾ ಇಲ್ಲಿ. ಅಡಿಕೆ ಗಿಡ ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ಹಾಗೆಯೇ ಬೇರೆ ಬೇರೆ ಗಿಡಗಳೆಲ್ಲ ಇಲ್ಲಿ ಸಿಗುತ್ತೆ. ಹಾಗೆಯೇ ಅವರು ಹೇಳ್ತಾ ಇದ್ರು ಎಷ್ಟು ಗಿಡ ಇದ್ರು ಇಲ್ಲಿ ಒಂದು ವಾರದಲ್ಲಿ ಎಲ್ಲ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಅದೆಲ್ಲ ನಾವು ಸ್ವಲ್ಪ ಪರ್ಚೇಸ್ ಮಾಡಿ ಆದಮೇಲೆ ಇಲ್ಲಿ ಮತ್ತೆ ಬಿಲ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು ಇವಾಗ. ಡಿಸ್ಕೌಂಟ್ ಏನು ಇಲ್ವಾ ಅಂತ ಹಾಗೆ ಸುಮ್ಮನೆ ಒಂದು ಕೇಳಿಕೊಂಡು ಬಿಲ್ ಪೇ ಮಾಡಿದರು. ಮತ್ತು ನಾವು ಫೈನಲ್ ಆಗಿ ತಗೊಂಡಿದ್ದು ಅಡಿಕೆ ಗಿಡ ಮತ್ತು ಕೊಕ್ಕೋ ಗಿಡ, ಹಾಗೆಯೇ ಗೇರ್ ಗಿಡ, ಗೇರ್ ಹಣ್ಣಿನ ಗಿಡ ತಗೊಂಡಿದ್ದು. ಅದಷ್ಟು ತಗೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಮತ್ತು ಸ್ವಲ್ಪ ತರಕಾರಿ ಎಲ್ಲ ಪರ್ಚೇಸ್ ಮಾಡೋದಿತ್ತು, ಹಾಗಾಗಿ ತರಕಾರಿ ಅಂಗಡಿಗೆ ಬಂದ್ವಿ. ಅಲ್ಲಿ ಏನು ತರಕಾರಿ ತಗೊಳ್ಳೋದು ಅಂತ ಹೇಳಿಬಿಟ್ಟು ಅಲ್ಲಿ ಸ್ವಲ್ಪ ತರಕಾರಿ ಎಲ್ಲ ಪರ್ಚೇಸ್ ಮಾಡಿ ಮತ್ತೆ ಹೊರಟ್ವಿ. ಹಾಗೆಯೇ ನಾನೊಂದು ಒಬ್ಬ ವ್ಯಕ್ತಿಯನ್ನು ನಿಮಗೆ ತೋರಿಸ್ತೀನಿ ನೋಡಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಸುಳ್ಯದಲ್ಲಿರುವಂತಹ ಜನತಾ ಅಂತ ಹೇಳಿ ಒಂದು ಸ್ಟೋರ್ ಇದೆ, ಅಲ್ಲಿ ಪಾರ್ಕಿಂಗ್ ಜಾಗ ಇರುವಂಥದ್ದು. ಹಾಗೆಯೇ ಇಲ್ಲಿ ಒಬ್ಬ ವ್ಯಕ್ತಿಯನ್ನು ನೀವು ನೋಡ್ತಾ ಇರಬಹುದು, ಎಷ್ಟು ವಯಸ್ಸಾಗಿದೆ ನೋಡಿ ಅವರಿಗೆ. ಅವರು ನಾನು ತುಂಬ ದಿನದಿಂದ ನೋಡ್ತಾ ಇದ್ದೀನಿ, ಅವ್ರು ವಿಡಿಯೋ ಮಾಡ್ಕೊಳ್ಬೇಕು ಅಂತಲೇ ಅನ್ಕೊಳ್ತಾ ಇದ್ದೆ. ನಾವು ಬಂದಾಗೆಲ್ಲ ಇಲ್ಲೇ ಗಾಡಿ ನಿಲ್ಲಿಸ್ತೀವಿ. ಅವರು ಅಷ್ಟು ವಯಸ್ಸಾದರೂ ಕೂಡ ಒಂಚೂರು ಕೂಡ ಯಾರ ಹತ್ರನೂ ಒಂದು ರೂಪಾಯಿಗೂ ಕೈ ಚಾಚದೆ ಸ್ವಂತ ದುಡಿತಾ ಇದ್ದಾರೆ. ಅದು ತುಂಬ ಇಷ್ಟ ಆಯಿತು ನನಗೆ. ಹಾಗೆಯೇ ನಮ್ಮ ಮನೆಯವರು ಟೀ ಕುಡ್ಕೊಳ್ಳಿ ತಾತ ಅಂತ ಹೇಳಿ ಒಂದು ದುಡ್ಡು ಏನೋ ಕೊಟ್ಟರು ಅಲ್ಲಿ. ನನಗೆ ತುಂಬ ಖುಷಿ ಆಯಿತು ಅದು. ಸುಮ್ಮನೆ ಯಾರೋ ಬೇಡ್ಕೊಂಡು ಬರ್ತಾರೆ, ಅವ್ರಿಗೆ ಕೊಡೋದಕ್ಕಿಂತ ಇಂಥವ್ರಿಗೆ ಕೊಟ್ಟರೆ ತುಂಬ ಖುಷಿ ಆಗುತ್ತೆ. ಹಾಗೆಯೇ ಅದಾದಮೇಲೆ ನಮ್ಮ ಭಾವನವರ ಅಂಗಡಿಗೆ ಬಂದ್ವಿ. ಇದು ನನ್ನ ಮನೆಯವರ ದೊಡ್ಡಪ್ಪನ ಮಗನ ಅಂಗಡಿ, ಗುಡ್ರಿಚ್ ಚಿಕನ್ ಸೆಂಟರ್ ಅಂತ ಹೇಳಿ ಸುಳ್ಯದಲ್ಲಿರುವಂತಹ ಒಂದು ಚಿಕನ್ ಸೆಂಟರ್. ಹಾಗೆಯೇ ನಾನು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಕೂಡ ಇಲ್ಲಿಗೆ ಬರ್ತೀನಿ, ಇಷ್ಟು ದೂರ ಬರಬೇಕು ನನಗೆ. ಹಾಗೆಯೇ ಇಲ್ಲಿ ಚಿಕನ್ ತಗೊಳ್ಳೋದಿತ್ತು. ಹಾಗೆಯೇ ಅಣ್ಣ ತಮ್ಮಂದ್ರೆಲ್ಲ ಮಾತಾಡಿಕೊಂಡು ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ತಿಂಡಿ ಎಲ್ಲ ತಿಂದು ಮತ್ತೆ ನಾವು ಅಲ್ಲಿಂದ ಚಿಕನ್ ತಗೊಂಡು ಮತ್ತೆ ಇವಾಗ ಮನೆ ಕಡೆ ಹೊರಟಿದ್ದೀವಿ. ಹಾಗೆಯೇ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಾವು ಒಂದು ನರ್ಸರಿಗೆ ಹೋಗಿದ್ವಿ. ಅಲ್ಲಿ ಏನೆಲ್ಲ ಗಿಡ ಪರ್ಚೇಸ್ ಮಾಡಿದ್ವಿ ಅನ್ನೋದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಹಾಗೆಯೇ ಒಂದು ಸ್ಪೆಷಲ್ ಸುಳ್ಯದಲ್ಲಿರುವಂಥ ಸ್ಪೆಷಲ್ ವ್ಯಕ್ತಿಯನ್ನು ಕೂಡ ಪರಿಚಯ ಮಾಡಿಕೊಟ್ಟಿದ್ದೀನಿ. ವಯಸ್ಸಾದವರು, ತುಂಬಾ ಖುಷಿ ಆಯಿತು, ಅವ್ರ ಬಗ್ಗೆ ಹೆಮ್ಮೆ ಆಗುತ್ತೆ ಹೇಳೋಕ್ಕೆ. ಹಾಗೆಯೇ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನೀವು ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ವಿಡಿಯೋವನ್ನು. ಹಾಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ವಿಡಿಯೋ ಮಧ್ಯೆ ಮಧ್ಯೆ ಆ್ಯಡ್ಸ್ ಬರುತ್ತೆ, ದಯವಿಟ್ಟು ಯಾರು ಆ್ಯಡನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್. ತುಂಬ ಖುಷಿ ಖುಷಿಯಾಗಿರಿ, ನಗ್ ನಗ್ತಾ ಇರಿ, ಯಾವಾಗಲೂ ಸಂತೋಷವಾಗಿರಿ ಅಂತ ಹೇಳ್ತಾ bye, take care, thank you for watching.